ದಿನಾಂಕ 18-12-2024ರಂದು ಬೆಳಗಾವಿದಲ್ಲಿ ನಮ್ಮ ಪ್ರತಿಭಟನೆ, ಬೃಹತ್ ಪ್ರತಿಭಟನೆ ಇರ್ತದೆ. ಮುಂದುವರೆದಂಥ ಸಮಾಜಗಳು, ಬಲಿಷ್ಠ ಸಮಾಜಗಳು ಯಾವುದೇ ಕಾರಣಕ್ಕೆ ಪ್ರವರ್ಗ 2ಕ್ಕೆ ಸೇರಿಸಬಾರ್ದು ಅನ್ನೋ ಒಂದು ನಿಟ್ಟಿನಾಗ ನಾವು ಈ ಒಂದು ಪ್ರತಿಭಟನೆ ಹಮ್ಮಿಕೊಂಡಿರ್ತೀವಿ. ಎಲ್ಲರಿಗೂ ಹಕ್ಕಿದೆ ಕೇಳಲಿಕ್ಕೆ, ಇಲ್ಲ ಅನ್ನೋ ಒಂದು ವಿಚಾರ ಇಲ್ಲ. ಆದರೆ ಈಗಾಗಲೇ ತುಳಿತಕ್ಕೊಳಗಾದಂಥ ಸಮಾಜಗಳು ಬ್ಯಾಕ್ವರ್ಡ್ ಕಮ್ಯುನಿಟಿಯಲ್ಲಿ 163 ಜಾತಿ ಇರುವುದರಿಂದ ಮತ್ತು ಬಲಿಷ್ಠ ಸಮಾಜಗಳು ಇಲ್ಲಿ ಎಂಟ್ರಿ ಕೊಟ್ಟಾಗ ಏನಾಗ್ತದೆ, ಕೆಟಗರಿ ತೊಗೊಂಡಾಗ, ಮೀಸಲಾತಿಗೆ ಬಂದಾಗ ನಮ್ಮವರಿಗೆ ಮತ್ತೆ ಇನ್ನೂ ಹೆಚ್ಚಿನ ತುಳಿತಕ್ಕೊಳಗಾಗ್ತೀವಿ. ಇಂಪ್ರೂವ್ಮೆಂಟಿಗೆ ಅಸಾಧ್ಯ, ಸಾಮಾಜಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಇಂಪ್ರೂವ್ಮೆಂಟ್ ಕಾಣಲ್ಲ ಅನ್ನೋ ಒಂದು ಉದ್ದೇಶಕ್ಕೆ ನಾವು ಇವತ್ತು ಈ ಒಂದು ಪತ್ರಿಕಾಗೋಷ್ಠಿ ಕರೆದಿರ್ತೀವಿ. ಈ ಒಂದು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ನಮ್ಮ ಗೌರವಾಧ್ಯಕ್ಷರಾದ ಭೀಮಣ್ಣ ಮೇಟಿ ಸರ್ ಮಾತಾಡ್ತಾರೆ.
ಇವತ್ತ ಪತ್ರಿಕಾಗೋಷ್ಠಿಯನ್ನು ಕರೆದ ಉದ್ದೇಶ ಎರಡು. ಒಂದು, ಈಗಾಗಲೇ ಕಾಂತರಾಜ್ರವರ ಅಧ್ಯಕ್ಷತೆಯಲ್ಲಿ ಹಿಂದುಳಿದ ವರ್ಗಗಳ ಆಯೋಗದ ವತಿಯಿಂದ ಸಾಮಾಜಿಕ ಶೈಕ್ಷಣಿಕ ಏನು ಗಣತಿ ನಡೀತು, ಆ ಗಣತಿಯನ್ನು ಸಂಪೂರ್ಣ ಇಡೀ ರಾಜ್ಯದಲ್ಲಿ ಈಗಾಗಲೇ ವರದಿಯನ್ನು ಸಿದ್ಧಪಡಿಸಿ ಸರ್ಕಾರಕ್ಕೆ ನೀಡಲಾಗಿದೆ. ಆ ಗಣತಿಯನ್ನು, ಆ ಜನಸಂಖ್ಯೆವಾರನ್ನು ನಾವು ಅನುಷ್ಠಾನಕ್ಕೆ ತರಬೇಕು ಅಂತನ್ನುವ ನಮ್ಮದು ಒಂದು ಒತ್ತಾಯ. ಇಡೀ ರಾಜ್ಯದಲ್ಲಿ ಆ ಗಣತಿ ಮಾಡಿದ್ದು ಶೈಕ್ಷಣಿಕ, ಸಾಮಾಜಿಕ, ಆರ್ಥಿಕ. ಆದರೆ ಕೆಲವೊಂದು ಮೇಲ್ವರ್ಗದವರು ಯಾವುದೇ ಕಾರಣಕ್ಕೂ ಕಾಂತರಾಜರವರ ವರದಿಯನ್ನು ಜಾರಿಗೆ ತರಬಾರ್ದಂತ ತಿಳ್ಕೊಂಡು ಈಗಾಗಲೇ ಹಲವಾರು ಸಭೆಗಳನ್ನು ಮಾಡಿದ್ದಾರೆ. ಇದು ಸರಿಯಾದ ಕ್ರಮ ಅಲ್ಲ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸರ್ವರಿಗೆ ಸಮಪಾಲು, ಸರ್ವರಿಗೆ ಸಮಬಾಳು. ಈ ರಾಜ್ಯದಲ್ಲಿರ್ತಕ್ಕಂಥ ಸಂಪನ್ಮೂಲ, ಈ ರಾಜ್ಯದಲ್ಲಿರ್ತಕ್ಕಂಥ ಏನೇ ವ್ಯವಸ್ಥೆ ಇರ್ಬೋದು, ಎಲ್ಲರಿಗೂ ಸಮಾನವಾಗಿ ಹಂಚಿಕೆ ಆಗಬೇಕು. ಆ ಸಮಾನವಾಗಿ ಹಂಚಿಕೆ ಆಗ್ಬೇಕಂತಂದ್ರೆ ಈ ರಾಜ್ಯದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಜಾತಿಯಲ್ಲಿರ್ತಕ್ಕಂಥ, ಪ್ರತಿ ಜಾತಿಯಲ್ಲಿರ್ತಕ್ಕಂಥ, ಪ್ರತಿ ಧರ್ಮದಲ್ಲಿರ್ತಕ್ಕಂಥ ವ್ಯಕ್ತಿಯ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸ್ಥಿತಿಗತಿ ಗೊತ್ತಾದಾಗ ಮಾತ್ರ ಯಾವ ವ್ಯಕ್ತಿ ದುರ್ಬಲ ಆಗ್ಯಾನಂತ ಅನ್ಕೊಂಡು ಸರ್ಕಾರ ಗೊತ್ತಾಗುತ್ತೆ. ಅವಾಗ ಆ ವ್ಯಕ್ತಿಗೆ ಸರ್ಕಾರ ಕಾರ್ಯಕ್ರಮ ಅನುಷ್ಠಾನಗೊಳಿಸಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲಾಂದರೆ ಯಾರು ಪ್ರಬಲ ಇರ್ತಾರ ಅವರೇ ಸವಲತ್ತುಗಳನ್ನು ತೆಗೆದುಕೊಳ್ಳಲಿಕ್ಕೆ ಅವಕಾಶ ಇರ್ತದೆ. ಇದರಿಂದಾಗಿ ನಮ್ಮ ರಾಜ್ಯದಲ್ಲಿ 2013 ಮತ್ತು 13ರಿಂದ 18ರ ಅವಧಿಯಲ್ಲಿ ಇತ್ತು. ಆ ಅವಧಿಯಲ್ಲಿನೇ ಹಣವನ್ನು ಒದಗಿಸಿ ಗಣತಿಯನ್ನು ಮಾಡಿ ಈಗ ಸ್ವೀಕಾರವನ್ನು ಕೂಡ ಮಾಡಿಕೊಂಡಿದ್ದಾರೆ. ಈಗ ಅದನ್ನು ಚರ್ಚೆ ಆಗಲಿ, ಅದ್ರ ಮೇಲೆ ವಿಷಯ ಸಂಪೂರ್ಣ ತಿಳ್ಕೊಳ್ಳಿ. ತಿಳ್ಕೊಂಡು ಆದಮೇಲೆ ಅದನ್ನು ವರದಿ ಅಂಗೀಕಾರ ಮಾಡ್ಬೇಕನ್ನುವ ಒಂದು ಉದ್ದೇಶ ನಮ್ಮ ಹಿಂದುಳಿದ ವರ್ಗಗಳ ಒಕ್ಕೂಟದ್ದು ಮತ್ತು ಶೋಷಿತ ಸಮುದಾಯಗಳ ಒಕ್ಕೂಟದ್ದು. ಈ ಎರಡೂ ಒಕ್ಕೂಟದವರು ಇದನ್ನು ನಾವು ಒತ್ತಾಯ ಮಾಡ್ತಾ ಇದ್ದೇವೆ ಸರ್ಕಾರಕ್ಕೆ. ಇನ್ನು ಎರಡನೇದು, ಯಾವ ವೃತ್ತಿ ಆಧಾರಿತ ಸಮುದಾಯಗಳದಾವ, ಜಾತಿಗಳದಾವ, ಆ ಎಲ್ಲ ಜಾತಿಗಳನ್ನು ಸೇರಿಸಿ ಈಗ ನಮ್ಮಲ್ಲಿ ಜಾತಿ ವ್ಯವಸ್ಥೆ ಯಾವ ಥರ, ಕೆಟಗರಿ ಸರ್ಕಾರ ಯಾವ ಥರ ವರ್ಗಾವಣೆ ಮಾಡಿದೆ ಅಂದರೆ SC, ST, first category, 2A, 2B, 3A, 3B, ಇಷ್ಟು ಜಾತಿಗಳನ್ನು ನಾವು ಈಗಾಗಲೇ ವರ್ಗೀಕರಣ ಮಾಡಿದ್ದಾರೆ. ಅದರಲ್ಲಿ ಯಾವ ಯಾವ ಜಾತಿಗಳು ಬರ್ತಾವೆ ಅಂತ ತಿಳ್ಕೊಂಡು, ಎಸ್ ಸಿದಲ್ಲಿ ಯಾವ ಜಾತಿ ಬರ್ತಾವ, ಎಸ್ ಟಿಯಲ್ಲಿ ಯಾವ ಜಾತಿ ಬರ್ತಾವ, ಫಸ್ಟ್ ಕೆಟಗರಿಯಲ್ಲಿ ಯಾವ ಬರ್ತಾವ, ಸೆಕೆಂಡ್ ಎ ಕೆಟಗರಿಯಲ್ಲಿ, ಸೆಕೆಂಡ್ ಬಿ ಕೆಟಗರಿಯಲ್ಲಿ, 3A ಅಲ್ಲಿ, 3B ಅಲ್ಲಿ. ಈ ಹಿಂದಿರ್ತಕ್ಕಂಥ ಬಿಜೆಪಿ ಸರ್ಕಾರ ಮುಸ್ಲಿಮರಿಗೆ ಧರ್ಮಾಧಾರಿತ ಮೀಸಲಾತಿ ಕೊಡಬಾರ್ದು ಅಂತ ಉದ್ದೇಶ ಇಟ್ಕೊಂಡು ಆ 2B ಮೀಸಲಾತಿಯನ್ನು ರದ್ದುಪಡಿಸಿ ಅದರಲ್ಲಿರ್ತಕ್ಕಂಥ 4%ನ್ನು 3A ಮತ್ತು 3Bಗೆ ಬೈಫರ್ಕೇಶನನ್ನು ಮಾಡಿದರು. ಹಲವಾರು ಪ್ರಕರಣಗಳು ನ್ಯಾಯಾಲಯದಲ್ಲಿರೋದ್ರಿಂದ, ಹಿಂದುಳಿದ ವರ್ಗಗಳ ಆಯೋಗದಿಂದ ವರದಿಯನ್ನು ಪಡೆದುಕೊಳ್ಬೇಕಾಗಿರೋದ್ರಿಂದ ಹಲವಾರು ಸಮಸ್ಯೆಗಳಿದ್ದಾವೆ. ಅದಕ್ಕಿಂತ ಇನ್ನೂ ಮುಖ್ಯವಾದ ವಿಷಯ ಮೇಲ್ವರ್ಗದವರು. ಒಂದು ವೇಳೆ ಮೇಲ್ವರ್ಗದಲ್ಲಿರ್ತಕ್ಕಂಥವರು ಕೆಳವರ್ಗದ ಕೆಟಗರಿಯಲ್ಲಿ ಸೇರಿದರೆ ಆ ಕೆಳವರ್ಗದಲ್ಲಿರ್ತಕ್ಕಂಥವರಿಗೆ ಆಟೋಮೆಟಿಕ್ ಆಗಿ ಅನ್ಯಾಯ ಆಗುತ್ತೆ. ಫಾರ್ ಈಗ ಎಸ್ ಸಿಯಲ್ಲಿ ನಾವು ಯಾರಾದ್ರೂ ಮೇಲ್ವರ್ಗದವ್ರು 2Aದವ್ರು ಹೋಗಿ ಎಸ್ ಸಿಯಲ್ಲಿ ಸೇರ್ಪಡೆ ಆದಿವಿ ಅಂತಂದ್ರೆ ಆ ಎಸ್ ಸಿರಿಗೆ ಸವಲತ್ತೇ ಸಿಗಂಗಿಲ್ಲ.
ಈಗ ಫಸ್ಟ್ ಕ್ಯಾಟಗರಿ ತಗೊಳ್ರಿ, ಪರಿಸ್ಥಿತಿ ಹಂಗೆ ಆಗಿದೆ.
ಎಲ್ಲ ದಲಿತ, ಅಲೆಮಾರಿ ಮತ್ತು ಶೋಷಿತ ಎಲ್ಲ ಸಮಾಜದ ಎಲ್ಲ ಹಿಂದುಳಿದ ಸಮಾಜಗಳು ಭಾಗವಹಿಸಬೇಕಂತೇಳಿ ಈ ಪತ್ರಿಕೆ ಹೇಳಿಕೆಯಲ್ಲಿ ನಾನು ಎಲ್ಲ ಸಮಾಜದವರಿಗೆ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಒಂದು ಹೇಳಿಕೆಯನ್ನು ಬೆಳಗಾವಿ ಚಲೋ ಅಂತೇಳಿ ಹೇಳಕ್ಕೆ ಇಷ್ಟಪಡ್ತೀನಿ.
ಈಗ ನೀವು ಹೇಳಿದ್ರಿ, ನೀವು ಹೇಳಿದ ಮಾತಿಗೆ ಒಂದು ಪ್ರಶ್ನೆ. ಈಗ ಒಂದು ಜಾತಿಯವರು ಇನ್ನೊಂದು ಹಿಂದುಳಿದ ವರ್ಗದವ್ರು ಆ ಜಾತಿಗೆ ಹೋಗಿ ಸೇರಿದ್ರೆ ಅವ್ರಿಗೆ ಅನ್ಯಾಯ ಆಗ್ತದೆ ಅಂತೇಳಿ. ಈಗ ಸಪೋಸ್ ಮತ್ತೀಗ ನೀವು ಕುರುಬ ಸಮಾಜದವರು ಎಷ್ಟಿಗೆ ಸೇರಾಕತ್ತೀರಿ, ಮತ್ತು ಅವ್ರಿಗೆ ಅನ್ಯಾಯ ಆಗಲ್ಲ?
ಅಲ್ಲ, ಒಂದು ಒಂದು ಹೌದೌದು.
ಅಲ್ಲ, ನೀವು ಹೇಳಿದ್ದೆ ನಾನು ಕೇಳಕತ್ತೀನಿ.
ಈಗ
ಆಮೇಲೆ ಇನ್ನೊಂದು ನಿಮ್ಮದಷ್ಟೇ ಅಲ್ಲ, ಕಬ್ಬಲಿಗರು ಬಂದು ಕೇಸಿ ಎಷ್ಟಿದೋಗಿ ಸೇರ್ತೀವಿ ಅನ್ನಕತ್ತಾರೆ. ಅನ್ಯಾಯ ಆಗುತ್ತಾ ಇಲ್ಲ?
ಇಲ್ಲ, ಕ್ಲಾರಿಫಿಕೇಶನ್ ಕೊಡ್ತೇನೆ.
ಎಷ್ಟಿದವ್ರಿಗೆ ಅನ್ಯಾಯ ಆಗುತ್ತೆ?
ಯಾವುದೇ ಜಾತಿಯನ್ನ ಒಂದು ವರ್ಗದಿಂದ ಇನ್ನೊಂದು ವರ್ಗಕ್ಕೆ ಶಿಫ್ಟ್ ಆಗ್ಬೇಕಂತಂದ್ರ ಕುಲಶಾಸ್ತ್ರೀಯ ಅಧ್ಯಯನ ಅವಶ್ಯಕತೆ ಇದೆ. ಕೋಲಿ ಸಮಾಜದ್ದು ಮತ್ತು ಕುರುಬ ಸಮಾಜದ್ದು ಕುಲಶಾಸ್ತ್ರೀಯ ಅಧ್ಯಯನವನ್ನು ಮಾಡಿ ಇವರು ಅಲ್ಲಿ ST ಜನಾಂಗದ ಏನು ಲಕ್ಷಣಗಳದಾವ, ಆ ಎಲ್ಲ ಲಕ್ಷಣಗಳಲ್ಲಿ ಇವರಲ್ಲಿ ಅದಾವ, ಇವರನ್ನ STಗೆ ಸೇರ್ಪಡೆ ಮಾಡ್ಬೇಕು ಅಂತ ತಿಳ್ಕೊಂಡು ಶಿಫಾರಸು ಮಾಡಿದಾಗ ಮಾತ್ರ ಪ್ರೊಸೀಜರ್. ಯಾವುದೇ ಜಾತಿಯನ್ನ ನಾವು ಒತ್ತಾಯ ಮಾಡಿ ಏಕಾಏಕಿ ನಮ್ಮ ಜಾತಿ ಸೇರ್ಪಡೆ ಮಾಡಿರೋಂಥ ಹೋರಾಟ ಮಾಡಿದ್ದಲ್ಲ. ಹೋರಾಟ ಮಾಡೋದು ಬೇರೆ. ಕಾನೂನು, ಸಂವಿಧಾನದ ಕಾನೂನಿನ ಚೌಕಟ್ಟಿನಲ್ಲಿ ಯಾವುದೇ ಜಾತಿಯನ್ನ ಒಂದು ವರ್ಗದಿಂದ ಇನ್ನೊಂದು ವರ್ಗಕ್ಕೆ ಶಿಫ್ಟ್ ಮಾಡಬೇಕಾಗಿತ್ತು ಅಂತಂದರೆ, ಅದು ಕುಲಶಾಸ್ತ್ರೀಯ ಅಧ್ಯಯನವನ್ನು ಮಾಡಿ, ಒಂದು ವೇಳೆ ಈ ನೀವು ಹೇಳ್ದಂಗೆ ಈಗಾಗಲೇ ಕುರುಬರು, ಕೋಲಿ ಸಮಾಜದವರು ಬಗ್ಗೆ ಸಂಪೂರ್ಣ ಅಧ್ಯಯನ ಮಾಡಿ, ಆ ಜಾತಿಯಲ್ಲಿ ಪರಿಶಿಷ್ಟ ವರ್ಗದ ಲಕ್ಷಣಗಳು ಇದ್ದಾಗ ಮಾತ್ರ ಅದೇನು ಮಾಡಿ ಕುಲಶಾಸ್ತ್ರ ಅಧ್ಯಯನ ಏನು ಡಿಪಾರ್ಟ್ಮೆಂಟ್ ಇದೆ, ಅವರು
ಶಿಫಾರಸು ಮಾಡಿದ್ರೆ ಸೇರಿಸ್ಬೋದು.
ಎಲ್ಲಿ ಮೊದಲು ಫಸ್ಟ್ ರಾಜ್ಯ ಸರ್ಕಾರದವರು ಎಲ್ಲ ಪ್ರೊಸೀಜರ್ ಮಾಡ್ತಾರೆ. ಕುಲಶಾಸ್ತ್ರ ಅಧ್ಯಯನ ಮಾಡಿದ ನಂತರ ರಾಜ್ಯ ಸರ್ಕಾರದ ಸಚಿವ ಸಂಪುಟ ಮಂಡನೆ ಮಾಡಿ ಕೇಂದ್ರ ಸರ್ಕಾರ ಕಳಿಸ್ತಾರೆ. ಕೇಂದ್ರ ಸರ್ಕಾರಕ್ಕೆ ST ಆಫೀಸಿಗೆ ಕಳಿಸ್ತಾರೆ ಮೊದಲು. ST office ಕಳಿಸಿದ ನಂತರ ಅವರು ಅಲ್ಲಿ ST commission ಕಳಿಸ್ತಾರೆ. ST commission ಕಳಿಸಿದ ನಂತರ RGI ಕಳೆದ ರಿಜಿಸ್ಟರ್ ಆಫ್ ಜನರಲ್ ಇಂಡಿಯಾ ಅವ್ರಿಗೆ ಕಳಿಸ್ತಾರೆ. RGI ಕಳಿಸಿದ ನಂತರ ಮತ್ತೆ ಸಚಿವ ಸಂಪುಟಕ್ಕೆ ಬರುತ್ತೆ. ಸಚಿವ ಸಂಪುಟಕ್ಕೆ ಬಂದ ನಂತರ ಸಂಸತ್ನಲ್ಲಿ ಮಂಡನೆ ಆಗುತ್ತೆ. ಅಲ್ಲಿ ಚರ್ಚೆ ಆಗಿ ಅಂಗೀಕಾರ ಆಗಿ ನಂತರ ಕಾನೂನು ಆಗುತ್ತೆ. ಇದು ಪ್ರೊಸೀಜರ್.
ರಾಷ್ಟ್ರಪತಿಗಳ ಒಪ್ಪಿಗೆ ಆಗ್ಬೇಕು.
ಹಾಂ.
ಓಕೆ, ಇದಿಷ್ಟೇ. ಓಕೆ ಹೇಳಿದ್ರೆ ಈಗ ನೀವು ಏನು ಹೇಳಿದ್ರಿ, ಈ ಲಿಂಗಾಯತ ಸಮುದಾಯದವ್ರನ್ನ ಅವ್ರಿಗೆ ಸೇರಿಸ್ಬಾರ್ದು ಅಂತೇಳಿ ನೀವು ಒಕ್ಕೂಟದ ಮನವಿ ಅಂತೇಳಿ ಕೊಟ್ಟಿದ್ದೀರಿ. ಅಂದರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನೀವೇ ಹೇಳಿದ್ರಿ ಒಬ್ಬರಿಗೆ ತಮ್ಮ ಹಕ್ಕು ಕೇಳಲಿಕ್ಕೆ ಅಧಿಕಾರ ಇದೆ ಅಂತೇಳಿ. ನೀವೇ ಬೇಡ ಅಂತ ಹೇಳಿದ್ರೆ, ಅಂದರೆ ನೀವು ನಿಮಗೆ ಏನು ಬೇಕು ಕೇಳ್ಕೊಳ್ರಿ, ಅವರಿಗೆ ಬೇಡ ಅಂತ ಯಾಕಂತೀರಿ ಅನ್ನೋಂಥ ಒಂದು ಪ್ರಶ್ನೆ ಒಂದು.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಒಂದನೇದ್ದು.
ನಾನು ಇವಾಗ ಪತ್ರಿಕಾಗೋಷ್ಠಿಯಲ್ಲಿನೇ ವಿಷಯ ಸ್ಪಷ್ಟಪಡಿಸಿದ್ದೀನಿ ನಾನು. 2Aಯಲ್ಲಿ ಈಗಾಗಲೇ 100ಕ್ಕಿಂತ 60, 69 169ರಷ್ಟು ಜಾಸ್ತಿ, 60ಕ್ಕಿಂತ ಹೆಚ್ಚು ಜಾತಿಗಳು ಸಣ್ಣ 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 ಸಮುದಾಯ, ನೇಕಾರ ಸಮುದಾಯ, ಕುಂಬಾರ ಸಮುದಾಯ, ಕಂಬಾರ ಸಮುದಾಯ, ಸವಿತಾ ಸಮುದಾಯ, ಕುರುಬ ಸಮುದಾಯ, ವಿಶ್ವಕರ್ಮ ಸಮುದಾಯ, ಈ ಥರ ಈಡಿಗ ಸಮುದಾಯ, ಬಿಲ್ಲವ ಸಮುದಾಯ, ಬಂಟ, ಈ ಥರ ಸಣ್ಣ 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 ವೃತ್ತಿ ಆಧಾರಿತ ಮೇಲೇ ಸೇರಿಸ್ಯಾರ. ಈಗ ಇದರಲ್ಲಿ ಒಬ್ಬ ಪ್ರಬಲ ವ್ಯಕ್ತಿ ಬಂದ್ರಂತಂದ್ರ ಆ ವರ್ಗಕ್ಕೆ ಅನ್ಯಾಯ ಆಗ್ತದ ಅಥವಾ ಇಲ್ಲ?
ಅಲ್ಲ, ನಂದು ಪ್ರಶ್ನೆ ಅದಲ್ಲ. ನೀವೇನಂದ್ರಿ ಸರ್ವರಿಗೂ ಸಮಪಾಳು ಸಮಬಾಲ ಅಂತ ಹೇಳಿದ್ರಲ್ಲ, ಅಲ್ಲ ಅದು ಸೆಕೆಂಡ್ರಿ ನೀವು ಹೇಳೋದು.
ಹೌದು.
ಮೊದಲಿಗೆ ಅವ್ರಿಗೆ ಕೇಳೋಕೆ ಒಂದು ಹಕ್ಕು ಐತೋ ಇಲ್ಲ? ಈಗ ನೀವೇನು ಕೇಳ್ತೀರಿ ಅವ್ರು ಅಲ್ಲ, ಅದನ್ನು ಅವರು ಡಿಸೈಡ್ ಮಾಡ್ಬೇಕು ಅದನ್ನು.
ಇಲ್ಲ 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 ಇಲ್ಲ, ಹಕ್ಕು ಇಲ್ಲ ಅಂತ ಇಲ್ಲ ಇಲ್ಲ, ಏ ಹಂಗಲ್ಲ ರೀ,
ಅಂದರೆ ಈಗ ನೀವು ಬಂದು ನಿಮಗೆ ಬ್ಯಾಡ ಅಂತ ಹೇಳ್ತಾರೆ, ಇನ್ನು ನೀವು ಬಲಾಢ್ಯರ ಅದೀರಿ ಅಂತ ಹೇಳ್ತಾರೆ.
ಹಂಗಲ್ಲ, ಹಂಗಲ್ಲ. ಒಂದು ನಿಮಿಷ. ಈಗ ಅಲ್ಲಲ್ಲ ಅಲ್ಲಲ್ಲ, ಒಂದು ನಿಮಿಷ.
ಅವ್ರಿಗೂ ಕುಲಶಾಸ್ತ್ರ ಅಧ್ಯಯನ ಆಗಿ.
ಈಗ ಎದ್ರ ಸಲುವಾಗಿ ನಾವು ಸ್ಟೇಟ್ ಡೈರೆಕ್ಟ್ ಬೇಡ ಅಂತಂದೀವಿ? ಈಗಾಗಲೇ ಹಿಂದುಳಿದ ವರ್ಗದ ಪಟ್ಟಿಯಲ್ಲಿ ಯಾರವರು?
ಹಿಂದುಳಿದ ವರ್ಗದೊಳಗೆ ಇದ್ದರೂ ಮತ್ತೆ ಅದರೊಳಗೆ ಮತ್ತೆ ಸಬ್ ಬೈಫರ್ಕೇಶನ್ ಬೇಡ.
ಅಲ್ಲರಿ, ಅದನ್ನೇ ಈಗ ಸದ್ಯಕ್ಕ ಮಾಡಿದಾರಲ್ಲ ಆಲ್ರೆಡಿ ಹಿಂದುಳಿದ ವರ್ಗ. ಈಗ SC STಯಲ್ಲಿ ಸೇರ್ಪಡೆ ಮಾಡೋದು, SC STಗಳಿಗೆ ವಿಶೇಷವಾದ ಒಂದಿಷ್ಟು ಕಾನೂನುಗಳದಾವ ಅಂತ ತಿಳ್ಕೊಳ್ಳಿ. ಅವ್ರದ್ದೇ ಆದಂಥ ಲಕ್ಷಣಗಳದಾವ, ಹಿಂದುಳಿದ ವರ್ಗದವ್ರದ್ದೇ ಒಂದು ಲಕ್ಷಣಗಳದಾವ, ಆ ಲಕ್ಷಣದ ಮೇಲೆ ಮಾಡಿದಾರೆ. ಈ ಪ್ರಬಲವಾದ ಸಾಂಸ್ಕೃತಿಕವಾಗಿ, ರಾಜಕೀಯವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಪ್ರಬಲ ಇರ್ತಕ್ಕಂಥ, ಅಲ್ಲಲ್ಲ, ಪ್ರಬಲ ಇರ್ತಕ್ಕಂಥ ಜಾತಿ
ಅಲ್ಲ ಸರ್, ಅಗ್ರಿ, ನಾನು ಪ್ರಶ್ನೆ ಅದಲ್ಲ. ಈಗ ಅವರು ಸಂವಿಧಾನಬದ್ಧವಾಗಿ ಒಂದು ಮನವಿಯನ್ನೇ ಇಟ್ಟಿದ್ದಾರೆ, ಸರ್ಕಾರ ಅದು ಏನು ಮಾಡ್ಬೇಕು ಅದು ಮಾಡ್ತದೆ. ನೀವು ಅವ್ರಿಗೆ ಕೊಡಬೇಡ್ರಿ ಅಂತ ಹೇಳೋದಕ್ಕಿಂತ
ಅಲ್ಲ, ಅದನ್ನೇ ನಮಗೆ ಅನ್ಯಾಯ ಆಗ್ತದ, ಅದ್ರ ಸಲ ಕೊಡ್ಬೇಡ್ರಿ ಅಂತ ಒತ್ತಾಯ ಮಾಡಕತ್ತಿದೀವಿ.
ಸರ್, ಆಲ್ರೆಡಿ
ಅಲ್ಲ, ಅನ್ಯಾಯ ಅವರು ಆಗಲ್ಲ ಅಂತ ಹೇಳಕತ್ತಾರಲ್ಲ.
ಈಗ ಯಾರು ಅವ್ರು ಹೇಳಿದ್ರು ನಂಬಕ್ಕ ನಾವು?
ಅಂದರೆ ಅವ್ರು ಅಲ್ಲಿ ಆರ್ಥಿಕವಾಗಿ ಸಾಮಾಜಿಕವಾಗಿ ಯಾರು ಇದು ಇಲ್ಲ.
ಒಂದು ನಿಮಿಷ, ಒಂದು ನಿಮಿಷ. ನೀವು ಯಾರೇ ವರದಿಗಾರರು, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಯಾರೇ ವರದಿಗಾರರು, ಯಾರೇ ವರದಿಗಾರರು ಒಬ್ಬ ಒಂದು ಎರಡು ಜಾತಿಯನ್ನ ತಗೊಂಡು ತುಲನಾತ್ಮಕ ಮಾಡಿದ್ವಿ. ಗಾಣಿಗ ಸಮುದಾಯ ಅಂತ ತಗೊಳ್ರಿ.
OBCಯಲ್ಲಿರ್ತಕ್ಕಂಥ ಜಾತಿಗಳನ್ನ ತಗೊಂಡು ತುಂಬಬೇಕು. ನೀವು OBCಯಲ್ಲಿರ್ತಕ್ಕಂಥ ಒಂದು ಜಾತಿಯನ್ನು ಕಾನ್ಸಂಟ್ರೇಟ್ ಮಾಡಬೇಡ್ರಿ. OBCಯಲ್ಲಿ ಕೂಡ SCಯಲ್ಲಿ ಇರ್ತಕ್ಕಂಥ ಒಳ ಮೀಸಲಾತಿ ಬಂತಂದ್ರ ಅವಾಗ ಸರ್ವರಿಗೆ ಸಂಬಳ ಸಿಗುತ್ತೆ. ಇನ್ನು 2Aಯಲ್ಲಿನೇ ಎಷ್ಟೋ ಜಾತಿಗಳು MLAಗಳಾಗ್ಲಕ್ಕ ಅವಕಾಶ ಇಲ್ಲ, ಜಿಲ್ಲಾ ಪಂಚಾಯತಿ ಆಗ್ಲಕ್ಕ ಅವಕಾಶ ಇಲ್ಲ, ತಾಲೂಕ್ ಪಂಚಾಯತಿ ಆಗ್ಲಕ್ಕ ಅವಕಾಶ ಇಲ್ಲ.
ಆ ಅವಕಾಶ ಇಲ್ಲಲ್ಲ, ಅದ್ರ ಸಲುವಾಗಿ ಒಳ ಮೀಸಲಾತಿ ಬೇಕಂತೇಳಿ ಮಾದಿಗ ಸಮಾಜದವ್ರು ಕೇಳಕತ್ತಾರೆ. ಅಂದ್ರೆ ಇಲ್ಲಿನೂ ಒಳ ಮೀಸಲಾತಿ ಕೊಟ್ಟರೆ ಎಲ್ಲರಿಗೆ ಸಿಗುತ್ತಲ್ಲ?
ಹೌದು.
ಎಲ್ಲರೂ ಆಗ್ತಾರೆ. ಎಲ್ಲ ಕಡೆ ಒಳ ಮೀಸಲಾತಿ ಮಾಡ್ಬೇಕು, ಒಪ್ಪಿಗೆ ಐತೆ ನಿಮ್ಗೆ?
ಒಪ್ಪಿಗೆ, ಒಪ್ಪಿಗೆ ಅದು. ಈಗ ನೋಡಿ.
ಅಲ್ಲ, ಸುಪ್ರೀಂ ಕೋರ್ಟ್ ಹೇಳಿದ್ಮೇಲೆ ಮತ್ತೆ ಯಾವ ಸಮಿತಿ ರಚನೆ ಮಾಡ್ತಾರೆ? ಅಂದರೆ ವಿತಂಡವಾದ ಮಾಡ್ತಾರಂತೇಳಿ ಅರ್ಥ ಆಗುತ್ತಿಲ್ಲ ಅದು.
ಅಲ್ಲ, ನೀವು ಪೂರ್ತಿ ಸಂಪೂರ್ಣ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಸ್ವಲ್ಪ ತಾಂತ್ರಿಕವಾಗಿ ವಿಷಯನ ಹೇಳ್ತೇನೆ ನಾನು. ಸುಪ್ರೀಂ ಕೋರ್ಟ್ ಏನಂತ ಒಳ ಮೀಸಲಾತಿ ಕೊಟ್ರಂತದ, ಒಳ ಮೀಸಲಾತಿ ಕೊಡ್ರಿ ಅಂತ ನೇರವಾಗಿ ಹೇಳಲಿಕ್ಕೆ ಬರಂಗಿಲ್ಲ. ಒಳ ಮೀಸಲಾತಿ ಅಂದ್ರೆ ಸರ್ಕಾರಿ ನೌಕರಿಗೂ, ಸರ್ಕಾರಿ ನೌಕರಿಯಲ್ಲಿನೂ ಕೂಡ ಬಡ್ತಿಯಲ್ಲಿ ಯಾವ ಥರ ಕೊಡಬೇಕು, ಮಹಿಳೆಯರಿಗೆ ಯಾವ ಥರ ಕೊಡಬೇಕು.
ಅಂದರೆ ಎಲ್ಲ ಸ್ಟಡಿ ಮಾಡಿ ಕೊಡ್ತಾರೆ.